ಕೇಳ್ರಿ ಭಾವಿಕ ಭಕ್ತಾದಿಗಳು,
ಏನ್ರಿಪ್ಪ?
ಈಗಿನ ಕಾಲ ಸಾಕಟ್ಟು ಸಾಲ,
ಹೌದು.
ಭೂಮಿ ತಲೆ ಮ್ಯಾಗ ಹೆಣ್ಣಂದ್ರೆ ಇದು ಒಂದು ಹುಣ್ಣ.
ಹೌದು.
ಗಂಡ ಹುಟ್ಟಿದ್ರ ತಾಯಿ ತಂದೆಗೆ ಚಿಂತಿಲ್ಲ, ಹೆಣ್ಣು ಹುಟ್ಟಿದ್ರೆ ತಾಯಿ ತಂದೆಗೆ ಚಿಂತಿ, ತಾಯಿ ತಂದೆಗೆ ಮೂಲ, ತಾಯಿ ತಂದೆಗೆ ಹುಣ್ಣು ಹುಟ್ಟದಂಗ.
ಹೌದು. ದುಃಖ ದುಃಖದ್ರಿಪ್ಪ ಅದು. ಹೌದು.
ಬೇಡದಟ್ಟು ವರದಕ್ಷಿಣ, ಬೇಡದಟ್ಟು ಬೆಳ್ಳಿ ಬಂಗಾರ, ಅವ್ರು ಬೇಡದಂತದು ಅರ್ಬಿ
ವಸ್ತುಗಳು ಕೊಡ್ಬೇಕ್ರಿಪ್ಪ.
ಇಟ್ಟು ಕೊಟ್ಟು ಇನ್ನು ಮುಂದೆ ಕಾರ್ಯಗಳದಾವ.
ಹೌದು.
ಏನದಾವ್ರಿಪ್ಪ?
ಹೀರೋ ಹುಂಡಾ ಬೇಕು ಅವರಿಗೆ,
ಹೌದು.
ಮೊಬೈಲ್ ಬೇಕು, ಮನಿಯೊಳಗ ಕಲರ್ ಟಿವಿ ಬೇಕು.
ಟಿವಿ ಬೇಕು, ಹೌದು.
ಇಟ್ಟೆಲ್ಲ ಆದ್ರೆ ಹೆಣ್ಣಿನ ಬಾಳೆ ಚಂದ ನಡೀತು, ಅದು ಪೂರ್ವಜನ್ಮ ಪುಣ್ಯ ಐತರ, ಇಲ್ಲಾದ್ರ ಅದನ್ನು ಕೆಟ್ಟ ಹೋಯ್ತು.
ಹೌದು. ಕೆಟ್ಟ ಹೋಯ್ತ್ರಿಪ್ಪ.
ಸತ್ಯ ಘಟನೆ ಆದದೊಂದು ಮಾತ.
ಏನದ್ರಿಪ್ಪ?
ಅಕ್ಕಲ್ಕೋಟ್ ತಾಲೂಕು
ಹೌದು.
ಕಲ್ಲಪ್ಪನವಾಡಿ
ಹೌದು,
ಲಗ್ನ ಠರಾಸಿತ್ತು. ಒಂದು ಲಕ್ಷ ರೂಪಾಯಿ ಹುಂಡ, ಹುಂಡ ಕೈಯಾಗ ತಗೊಂಡಕಿ ಕಳ ಒಗ್ಯಾದು.
ಹೌದು. ಹೌದು.
ಹುಂಡ ತಗೊಂಡ ಅಣ್ಣ ಹೊಂಟಾನ ರೈಲ್ವೆದಾಗ,
ಹೌದು.
ರೈಲ್ವೆದಾಗ ಹುಂಡ ತಗೊಂಡು ಹೊಂಟಾನ, ಸುಟ್ಕೇಸದಾಗ ಇಟ್ಟಾನ. ಎರಡು ಮೂರು ಸುಟ್ಕೇಸ್ ಕೈಯಾಗ.
ಹೌದು.
ಅಕ್ಕಿ ಕಾಳ ಟೈಮ್ ಆಗಲ್ಗತ್ತೆ ಅದ ಅರಿಬಿ ಉಡಿಸಿ ದಂಡಿ ಕಟ್ಟಿ ಎಲ್ಲಾರ ಕೈಯಾಗ ಅಕ್ಕಿ ಕಾಳು ಹಿಡ್ದಾರ. ವರದಕ್ಷಿಣೆ ಇಲ್ಲದೆ ಅಕ್ಕಿ ಕಾಳು ಒಗ್ಯಂಗಿಲ್ಲ ಹರ್ಕತ್.
ಇದು ಗಂಡನ ಮನೆಯವ್ರು ಹೇಳಾಕ್ತಾರ್ರಿಪ್ಪ ಹಿಂಗ.
ಗಂಡನ ಮನೆಯವರು ಪ್ರತ್ಯಕ್ಷ ಗಂಡನಿ.
ಹೌದು.
ಅಣ್ಣ ಬಿರಿ ಬಿರಿ ತಂಗಿಯು ಎನ್ಕಿ ವಸ್ತು ಒಡೆಯಿದ್ದು. ಆ ಲಕ್ಷ ರೂಪಾಯಿ ಹುಂಡಾದು ಸುಟ್ಕೇಸ ಅಲ್ಲೇ ಉಳ್ದಾವ, ಎಲ್ಲಿ ರೊಕ್ಕಿಲ್ಲ.
ಅರಿಬಿ
ಇನ್ನೊಬ್ಬ ಪುಣ್ಯಾತ್ಮ ಅವ ಎಲ್ಲಾವಿದ್ದೋ ಯಾರಿಕ್ಕೂನ ಆ ಸುಟ್ಕೇಸ್ ಅವನಿಗೆ ಸಿಕ್ತು.
ಏನ್ ಮಾಡಿದ್ರಿಪ್ಪ?
ತೆಗೆದು ನೋಡ್ತಾನ ಪತ್ರಿಕಾದ್ರಾಗ ಇಂಥ ಹೆಣ್ಮಗಳು ಇಲ್ಲಿ ಕೊಟ್ಟದ, ಇದಿಟ್ಟು ಹುಂಡ ಅಲ್ಲಿ
ಕೊಡ್ಬೇಕಾಗ್ಯದ. ಹೌದು.
ವಿವಾಹ ಸ್ಥಳ ಸಹಿತ ಅದ್ರಾಗಿತ್ತಪ್ಪ.
ಪತ್ರಿಕೆ ನೋಡ್ದ, ಆಹಾ ಇದ್ರ ಸಲುವಾಗಿ ಲಗ್ನ ನಿಂತಿರ್ಬೇಕಲ್ಲ ಅಂತ ತಿಳ್ಕೊಂಡು ಆ ಸುಟ್ಕೇಸ್ ತಗೊಂಡು ಆ ಪತ್ತಾದಿಂದ ಎಲ್ಲಿ ಬಂದ ಕಲ್ಲಪ್ಪನವಾಡಿಗೆ ಬಂದವ, ಅಕ್ಕಲ್ಕೋಟ್ ತಾಲೂಕು.
ಏನ್ ಮಾಡಿದ್ರಿಪ್ಪ? ಹೌದು.
ಯಪ್ಪ ಇದು ಮರ್ತೀರಿ, ಇದು ನೀವು ತೋರೆ ತಿಳ್ಕಿಸಿಂದ ಕೊಟ್ರು. ಅದು ಏನು ಬಿಚ್ಚಿ ನೋಡಿದ್ರು ಲಕ್ಷ ರೂಪಾಯಿ ಹುಂಡಾದ್ರಾಗಿತ್ತು.
ಈಗ ನಿಮ್ಮ ಮದುವೆ
ಅವಾಗ ಹೆಣ್ಮಗಳು ದಂಡಿ ಕೈಯಾನ ಆಭರಣಗಳು ಎಲ್ಲ ತೆಗೆದು ಯಾವ ಸುಟ್ಕೇಸದಾಗ ರೊಕ್ಕ ತಗೊಂಡು ಬಂದಿದ್ದ ಅವನು ಕೂಡ ಲಗ್ನ ಆದಳಕಿ.
ಯಾಕ್ರಿಯಪ್ಪ ಹಿಂಗ್ಯಾಕ್ ಮಾಡಿಳಕಿ?
ಇಂಥ ನೇತ ಇಂಥ ಭಾವ ಇರುದು ಇವನಿಗತ್ತಾರ ಗಂಡ.
ನೀ ನನ್ ನೋಡಿ ಮದುವೆ ಆಗಿಲ್ಲ, ಈ ರೊಕ್ಕಗೆ ನೋಡಿ ಮದುವೆ ಆಗಲಕ್ ನಿಂತದೆ ಅಂತ ತಿಳ್ಕೊಂಡ.
ಅದಕ್ಕೆ ಈ ಭೂಮಿ ತಲೆ ಮ್ಯಾಗ ಹೆಣ್ಣಿಂದು ಬಹಳ ಕಠಿಣ.
ಕಷ್ಟ.
ಹೌದು,
ಅದಕ್ಕೆ ಹೆಣ್ಣಿನ ಪುಣ್ಯ ಕಟ್ಕೊಳ್ಳ ಇನ್ನು ಮುಂದೆ ಬರಾವದಾನ ಅವನಿಗೆ ಅನ್ಬೇಕು ಪರೋಪಕಾರಿ ಸಹಕಾರಿ. ಅವ ಯಾವ ಬರ್ತಾನ ಅನ್ನೋದು ತಮಗೆ ಪದ್ಯ ರೂಪದಿಂದ ಪ್ರತಿಪಾದನೆ ಮಾಡ್ತೇವೆ.
ಕೇಳ್ರಿ.
ಆಗಲ್ರಿಪ್ಪ.